ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ನಗರದಲ್ಲಿ ರಾಜ್ಯದಲ್ಲಿನ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಪ್ರಕೃತಿ ವಿಕೋಪದಿಂದ ರೈತ ಬೆಳೆದ ಬೆಳೆಗಳಿಗೆ ವಿಪರೀತ ಮಳೆಯಿಂದಾಗಿ ಹಾಗೂ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ರೈತನ ಜೀವನ ಅತಂತ್ರವಾಗಿದೆ. ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟವನ್ನು ಬಿಟ್ಟು ರೈತ ಪರ ಕಾಳಜಿ ವಹಿಸಬೇಕೆಂದು ನಾಯಕರು ಆಗ್ರಹಿಸಿದರು. ನಗರದಲ್ಲಿ ಗುರುವಾರಂದು ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರೈತರ ಬೇಡಿಕೆ ಈಡೇರಿಕೆ ಆಗ್ರಹಿಸಿ ನಡೆದ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ನಾಯಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಾಗಲಕೋಟೆ ಅಧ್ಯಕ್ಷ ಶಾಂತಗೌಡ ಪಾಟೀಲ್, ಮಾಜಿ ಶಾಸಕ ರಾಜಶೇಖರ್ ಶೀಲವಂತ್, ಮಾಜಿ ಶಾಸಕ MK Pattanashetti, ಹೀಗೆ ಎಲ್ಲ ಪದಾಧಿಕಾರಿಗಳನ್ನು ಒಳಗೊಂಡು ಇಂದು ಬಾದಾಮಿಯಲ್ಲಿ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನೆರವೇರಿತು. ಸಾಕಷ್ಟು ಸಹಸ್ರಾರು ರೈತ ಕಾರ್ಮಿಕರು ಹಾಗೂ ರೈತ ಹೋರಾಟಗಾರರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೊಂದಿಗೆ ಬಾದಾಮಿಯ ನಗರದಲ್ಲಿ ಬೀದಿ ಬೀದಿಗಳಲ್ಲಿ ಇಂದು ಪ್ರತಿಭಟನೆ ನೆರವೇರಿತು. ಈ ಸಂದರ್ಭದಲ್ಲಿ ಸಾಕಷ್ಟು ರೈತರು ಸರ್ಕಾರದ ವಿರುದ್ಧ ಘೋಷಣೆ ಮೊಳಗಿದರು. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನೇರಗೊಪ್ಪ.
ರೈತ ಹೋರಾಟಕ್ಕೆ ಇವತ್ತು ಬಾದಾಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರತಕ್ಕಂಥ ಈ ರೈತ ಹೋರಾಟ ಸನ್ಮಾನ್ಯ ನಮ್ಮ ನೆಚ್ಚಿನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ BY ವಿಜಯೇಂದ್ರರವರ ಸೂಚನೆಯ ಮೇರೆಗೆ, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ನಡಹಳ್ಳಿ ಅವರ ಒಂದು ಸೂಚನೆಯ ಮೇರೆಗೆ ರಾಜ್ಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯ ವಿರುದ್ಧ ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಹಿಂದಿನ ಶಾಸಕರು, ಹಿರಿಯರಾಗಿರ್ತಕ್ಕಂಥ ಮಾನ್ಯ ಶ್ರೀ MK Pattanashetti ಅವರು, ಇನ್ನೋರ್ವ ಹಿಂದಿನ ಶಾಸಕರು, ಈ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರಾಜಶೇಖರ್ ಶೀಲವಂತ್ರವರು ಈ ಹೋರಾಟವನ್ನ ಕಬ್ಬಲಿಗೇರಿ ಬದಾಮಿಯ ಎತ್ತಿನ ಬಂಡಿಯ ಮುಖಾಂತರ ಬಂದಿರತಕ್ಕಂಥ ಎಲ್ಲ ರೈತ ಬಂಧುಗಳಿಗೂ ಸಹಿತ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ, ಬಂಧುಗಳೇ, ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ರೈತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ.
ಇವತ್ತು ಸರ್ಕಾರ ಬಂದಾಗಿನಿಂದ ಹಿಡಿದು ಇವತ್ತಿನವರೆಗೂ ಸಹಿತ ನಿರಂತರವಾಗಿ ರೈತ ವಿರೋಧಿ ನೀತಿಯನ್ನ ತಗೊಳ್ತಾ ಬಂದಿದೆ. ಇವತ್ತು ಈ ವರ್ಷ ಈ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿ ಎಲ್ಲ ಬೆಳೆಗಳ ಹಾನಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ರೈತರ ನೆರವಿಗೆ ನಿಲ್ಲಬೇಕಾಗಿರ್ತಕ್ಕಂಥ ಈ ಸರ್ಕಾರ ಯಾವುದೇ ರೀತಿಯ ರೈತರ ನೆರವಿಗೆ ಧಾವಿಸದೇನೆ ಬರೇ ತಮ್ಮ ಮೋಜು ಮಸ್ತಿಯಲ್ಲಿ ಸಮಯವನ್ನು ಕಳೀತಾ ಇರ್ತಕ್ಕಂಥದ್ದು ಇದು ಖಂಡನೀಯ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀವಿ. ಇವತ್ತು ಪ್ರವಾಹ ಬಂದಿರತಕ್ಕಂಥ ಸಂದರ್ಭದೊಳಗೆ ಇಲ್ಲೇ ನಮ್ಮ ಕುಳಗೇರಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾಕ್ರೆ ರೈತರು ನಿಮ್ಗೆ ಏನ್ ಅನ್ಯಾಯ ಮಾಡಿದ್ರು? ಯಾಕೆ ನೀವು ಆ 4,000 ರೂಪಾಯಿ ನಿಲ್ಲಿಸುವಂತ ಕೆಲಸ ಮಾಡಿದ್ರೆ? ಮಾತೆತ್ತಿದ್ರೆ ರೈತರ ಬಗ್ಗೆ ಬಹಳ ದೊಡ್ಡ ದೊಡ್ಡದಾಗಿ ಮಾತಾಡ್ತೀರಿ, ಆ ರೈತರು ಕೊಡುವಂತ ಕೆಲಸವನ್ನು ಯಾಕೆ ಮಾಡ್ಲಿಲ್ಲ ನೀವು ಅಂತ ಮಾತನ್ನ ಕೇಳಬೇಕಾಗತ್ತೆ ನಾವು. ಇವತ್ತು ನೀವು ಏನಾದ್ರೂ ಹೇಳಿದ್ರೆ ಕೇಂದ್ರದ ಕಡೆ ಬೋಟ್ ಮಾಡ್ತೀರಿ, ಕೇಂದ್ರ ಸರ್ಕಾರದ ಕಡೆ ಮಾತಾಡ್ತೀರಿ. ಇವತ್ತು ಕೇಂದ್ರ ಸರ್ಕಾರ ಪ್ರತಿ ವರ್ಷ 6,000 ರೂಪಾಯಿ ಕೊಡುತ್ತಲ್ಲ, ನಿಮಗೆ 4,000 ರೂಪಾಯಿ ಕೊಡಕ್ಕೆ ನಿಮಗೆ ಅಂತ ಆಡಿ ಆಗೈತೆ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ಬೇಕಾಗುತ್ತೆ. ಇವತ್ತು ಇದೇ ರೀತಿ ಯಡಿಯೂರಪ್ಪನವರು ಅತಿವೃಷ್ಟಿ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಬೆಳೆ ಹಾನಿ ಆದ್ರೆ ಕನಿಷ್ಠ ಒಬ್ಬ ಖಾತೆಗೆ ಎಲ್ಲೆಲ್ಲಿ ಹಾನಿ ಆಗೈತೆ ಆ ಪ್ರದೇಶದ ರೈತರಿಗೆ 10,000 ರೂಪಾಯಿಯನ್ನು ಕೊಡುವಂತ ಕೆಲಸ ಮಾಡಿದ್ರು. ಬೆಳೆ ಹಾನಿಗೆ 6,800 ರೂಪಾಯಿ NDRF ಮಾನದಂಡ ಇದ್ರೆ ಅದಕ್ಕೆ 10,000 ರೂಪಾಯಿ ಸೇರಿಸಿ ನೀರಾವರಿ ಕ್ಷೇತ್ರಗಳಿಗೆ ಒಂದು ಹೆಕ್ಟೇರ್ಗೆ 16,800 ರೂಪಾಯಿ ಕೊಡುವಂತ ಕೆಲಸವನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಸರ್ಕಾರ ಮಾಡಿತ್ತು. ತೋಟಗಾರಿಕೆ ಬೆಳೆಗಳಿಗೆ 13,500 NDRF ಮಾನದಂಡ ಇದ್ರೆ ಅದಕ್ಕೆ 10,000 ಸೇರಿಸಿ 23,500 ರೂಪಾಯಿ ಕೊಡುವಂತ ಕೆಲಸವನ್ನ ಯಡಿಯೂರಪ್ಪನವರು ಸರ್ಕಾರ ಮಾಡಿತ್ತು. ಇವತ್ತು ನಿಮಗೇನಾಗೈತ್ರಿ ದಾರಿ? ಇವತ್ತು ಅವತ್ತಿನ ಸಂದರ್ಭದಲ್ಲಿ ಮನೆ ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ಸರ್ಕಾರ ಪೂರ್ಣ ಪ್ರಮಾಣದ ಮನೆ ಬಿದ್ದಿದ್ರೆ ಹಾನಿಯಾಗಿದ್ರೆ 5 ಲಕ್ಷ ರೂಪಾಯಿ ಕೊಡ್ತಾ ಇತ್ತು. ಇವತ್ತು ಅಲ್ಲ, ಸಾಧಾರಣವಾಗಿ ಹಾನಿಯಾಗಿದ್ರೆ 3 ಲಕ್ಷ ರೂಪಾಯಿ ಕೊಡುವಂತ ಕೆಲಸ ಮಾಡ್ತಾ ಇತ್ತು. ಅಲ್ಪ ಸ್ವಲ್ಪ ಹಾನಿಯಾಗಿದ್ರೆ 50,000 ರೂಪಾಯಿ ಕೊಡುವಂತ ಕೆಲಸವನ್ನು ಮಾಡ್ತಾ ಇತ್ತು. ಆದ್ರೆ ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ನೀವು ಹೇಳ್ತೀರಿ ಮನೆ ಬಿದ್ರೆ ಅವತ್ತು ನಮ್ಮ ಬಾದಾಮಿ ಕ್ಷೇತ್ರದೊಳಗ ಅವತ್ತು ಹಿಂದೆ ನಮ್ಮ ಮಾನ್ಯ MK Patel Shetty ಅವರು ಶಾಸಕರಿದ್ರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು. ಕನಿಷ್ಠ ಒಂದೊಂದು ಹಳ್ಳಿಯೊಳಗೆ ನೂರಾರು ಮನೆಗಳಿಗೆ ಪರಿಹಾರ ಕೊಡುವಂತ ಕೆಲಸ ಆಗಿತ್ತು. ಸುಮಾರು ಈ ವಿಧಾನಸಭಾ ಕ್ಷೇತ್ರದೊಳಗೆ ಈ ತಾಲೂಕಿನೊಳಗೆ ಹತ್ತಾರು ಸಾವಿರ ಮನೆಗಳಿಗೆ ಯಡಿಯೂರಪ್ಪನವರ ಸರ್ಕಾರ ಹಣ ಕೊಟ್ಟಿತ್ತು ಅಂತಕ್ಕಂಥದ್ದನ್ನು ನೆನಪು ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಈ ಸರ್ಕಾರ ಸರ್ವೆ ಮಾಡಿ ಬಾದಾಮಿ ಮತ್ತು ಗುಳೇದಗುಡ್ಡ ಎರಡು ತಾಲೂಕು ಸೇರಿ ಸುಮಾರು ಒಂದು 200 ಮನೆಗೆ ಸಹಿತ ಮಾಡಿಲ್ಲ. ಆ 200 ಮನೆಗೆ ಯಾವ ರೀತಿ ಅಂದ್ರೆ 5,000 6,000 ರೂಪಾಯಿ ಭಿಕ್ಷೆ ಕೊಟ್ಟವ್ರ ತರ ಮಾಡೋದಕ್ಕೆ ನೀವೇನು ರೈತರನ್ನ ಜನರನ್ನ ಏನಂತ ತಿಳ್ಕೊಂಡಿರಿ ನೀವು?
ಇವತ್ತು ಯಾರೂ ನಿಮ್ಮ ಹತ್ರ ಭಿಕ್ಷೆಯನ್ನು ಕೇಳ್ತಾ ಇಲ್ಲ. ಕಷ್ಟದ ಸಂದರ್ಭದಲ್ಲಿ, ಪ್ರಕೃತಿ ವಿಕೋಪ ಆಗಿರ್ತಕ್ಕಂಥ ಸಂದರ್ಭದೊಳಗ ರೈತರ ಜನರ ನೆರವಿಗೆ ಧಾವಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲಸ. ನೀವು ಆ ನಿಟ್ಟಿನೊಳಗೆ ಕಾರ್ಯವನ್ನು ಮಾಡ್ರಿ ಅಂತೇಳಿ ವಿನಂತಿ ಮಾಡ್ತೀವಿ, ಆಗ್ರಹವನ್ನು ಮಾಡ್ತೀವಿ ನಾವು. ಅದು ಬಿಟ್ಟು ನಿಮ್ಮನ್ನೇ ನಾವು ಭಿಕ್ಷೆ ಕೇಳ್ತಾ ಇಲ್ಲ. ಕಷ್ಟದ ಕಾಲದೊಳಗ ಸರ್ ಜನರ ಜೊತೆ ನಿಲ್ಲಲಿಲ್ಲ ಅಂತಂದ್ರ ನೀವ್ಯಾಕ್ರಿ ಇರ್ಬೇಕು ಅಲ್ಲಿ? ಇವತ್ತು ಈ ರಾಜ್ಯದೊಳಗ ಏನ್ ನಡೆದಿದೆ? ಇವತ್ತು 15 ದಿವಸ 20 ದಿವಸದಿಂದ ನಾವು ನೋಡ್ತಿದೀವಿ, ಅಭಿವೃದ್ಧಿ ಬಗ್ಗೆ ಚರ್ಚೆನೇ ಇಲ್ಲ. ಇವ್ರ ಚರ್ಚೆ ಇರೋದು ಸಿದ್ದರಾಮಯ್ಯನವ್ರನ್ನ ಕುರ್ಚಿ ಬಿಡುದಿಲ್ಲ ಅಂತಾರ, ಆ DK Shivakumar ಅವ್ರ ಕುರ್ಚಿ ಕಾಲಿಡ್ದು ಜಗ್ಗಾಕತ್ತಾರ ನನಗ್ ಬೇಕಂತೇಳಿ. ಇದನ್ನ ನಾವು ನೋಡಲಾಗತ್ತೆ. ಆದ್ರ ಕಾಂಗ್ರೆಸ್ ಹೈಕಮಾಂಡ್ ಸಹಿತ ಎಷ್ಟು ವೀಕ್ ಆಗೈತೆ ಅಂತಂದ್ರ ಇವತ್ತು ಇವ್ರಿಗೆ ಕರೆದ ಬುದ್ಧಿಗಳಿಲ್ಲ, ಇವ್ರಿಗೆ ನೀವು ಉಪಹಾರ ಮಾಡಕ್ ಕೂಡ್ರಪ್ಪ ಅಂತ ಹೇಳಿ ಹೇಳುವಷ್ಟರ ಮಟ್ಟಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದೈತಿ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ ನಾವು ನೋಡಿದ್ವಿ ಎಷ್ಟು ಬಲಿಷ್ಠ ಇತ್ತಪ್ಪ ಅಂತಂದ್ರ ಒಂದು ಲಕೌಟ್ ಒಳಗೆ ಹೆಸರು ಬರ.
ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡದನ್ನು ಮಾಡಿ ಬಿಜೆಪಿ ರೈತ ವಿರೋಧಿಗಳು ಅಂತಕ್ಕಂತ ಒಂದು ಬಿಂಬವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿಕೊಂಡು ಬಂದಿದ್ರು. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಅತಿವೃಷ್ಟಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿತ್ತು. ಇನ್ನೂ ಮಂತ್ರಿಮಂಡಲ ರಚನೆ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಒಬ್ಬರೇ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಆ ರೈತರ ಕಣ್ಣು ಒರೆಸಿದ್ರಲ್ಲ, ಆ ವಿಷಯಕ್ಕೆ ನೀವು ಏನ್ ಹೇಳ್ತೀರಿ ಅಂತಕ್ಕಂಥದನ್ನ ಕಾಂಗ್ರೆಸ್ನವ್ರು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಹಾವೇರಿಯಲ್ಲಿ ಹಂಗ ಮಾಡಿದ್ರೆ ಹಿಂಗ ಮಾಡಿದ್ರೆ ಅಂತಕ್ಕಂಥ ಮಾತನ್ನು ಮುಂದೆ ಮಾಡಿಕೊಂಡು ಬಾಲಿಶವಾಗಿರ್ತಕ್ಕಂಥ ವಿಚಾರವನ್ನು ಮುಂದಿಟ್ಟು ಮೊಸಳೆ ಕಣ್ಣೀರನ್ನು ಸುರಿಸಿ ಜನರ ಮತ ತಗೊಂಡ್ರಲ್ಲ, ಇವತ್ತಿನ ದಿವಸ ನಿಮ್ಮ ಪರಿಸ್ಥಿತಿ ಏನಾಗೈತೆ ಅನ್ನೋದು ಅರ್ಥ ಮಾಡ್ಕೊಳಕ್ ಕಲೀರಿ. ನಾವೇನ್ ಬಹಳ ದೊಡ್ಡ ಪ್ರಮಾಣದ ಡಿಮಾಂಡ್ಗಳನ್ನ ಕೇಳಕತ್ತಿಲ್ಲ. ಕೇಂದ್ರದವರು ಸಾಕಷ್ಟು ದುಡ್ಡನ್ನು ಇವರಿಗೆ ಕೊಡ್ತಾರ. ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡಿಗೆ ತಮ್ಮ ರಾಜ್ಯದ ಬೊಕ್ಕಸದಿಂದ ದುಡ್ಡನ್ನು ಸೇರಿಸಿ ಇವ್ರು ಖರ್ಚು ಮಾಡೋದಷ್ಟೇ ಬಾಕಿ ಉಳಿದಿರ್ತೈತಿ. ಆದ್ರೆ ಅವ್ರು ದುಡ್ಡನ್ನ ಸೇರಿಸಬೇಕಂತಂದ್ರ ಇವ್ರು ಏನು ಅನವಶ್ಯಕವಾದಂತ ಪ್ರಚಾರವನ್ನು ಪಡಿಲಿಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳೇನದಾವು ಅದನ್ನು ಮಾಡುವ ಮೂಲಕ ಮುಖ್ಯವಾಹಿನಿಯಲ್ಲಿರ್ತಕ್ಕಂಥ ರೈತರೇ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಇವ್ರು ಮಾಡ್ಯಾರ. ಇವ್ರು ಹೆಂಗ್ ಮಾಡಕತ್ತಾರ ಅಂದ್ರ ಗಂಡ್ಮಕ್ಳ ಕಿಸೆದಾಗ ದುಡ್ಡನ್ನು ತಗೊಳ್ಳೋದು, ಹೆಣ್ಮಕ್ಳಿಗೆ ಕೊಟ್ಟಂಗ್ ಮಾಡೋದು, ಇನ್ನೊಬ್ರು ಯಾರಾದ್ರೂ ತಗೊಳ್ಳೋದು, ಮತ್ತೊಬ್ರಿಗೆ ಕೊಟ್ಟಂಗ್ ಮಾಡೋದು, ಈ ರೀತಿ ಮಾಡೋ ಮೂಲಕ ಜನಪ್ರಿಯತೆಯನ್ನು ಪಡ್ಕೊಂತೀವಿ ಅಂತಕ್ಕಂಥ ಭಾವನೆಯೊಳಗೆ ಇವರೆಲ್ಲರೂ ಅದಾರ. ಆದ್ರೆ ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ವಿಚಾರ ಮಾಡಕ್ ಕಲೀರಿ, ಇದೆಲ್ಲವೂ ಕೂಡ ನಿಮಗೆ ಭಾರಿಯಾಗಿ ಪರಿಣಮಿಸ್ತತಿ. ಬರುವಂತ ಚುನಾವಣೆಗಳು ಯಾವ ಚುನಾವಣೆಗಳು ಬರಲಿ, ಅದ್ರಲ್ಲಿ ನೀವು ನೆಲಕ್ಕೆ ಹಚ್ಚುವುದು ಶತಸಿದ್ಧ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ನಾವು ಗುಳಗುಡ್ಡದೊಳಗ ಪುರಸಭೆ ಎದುರಿಗೆ ಪುರಸಭೆ ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿಚಾರವಾಗಿ ಸರದಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಮೂರನೇ ದಿವಸ ಇವತ್ತು ಪ್ರಾರಂಭ ಆಗೈತಿ. 2 ದಿವಸ ನಾವು ಕೂತೀವಿ ಆಲ್ರೆಡಿ. ಅಲ್ಲಿರ್ತಕ್ಕಂಥ ಪುರಸಭೆ ಸಿಬ್ಬಂದಿಯವರು ಈ ಖಾತಾ ಮಾಡಿಸ್ಲಿಕ್ಕೆ ಬಂದಿರತಕ್ಕಂಥವ್ರ ಕಡೆಯಿಂದ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಿರಿಯೋದು ದುಡ್ಡು. ಯಾರಿಗೆ 1000 ರೂಪಾಯಿ ಕೇಳುದು, ಯಾರಿಗೆ 2000 ರೂಪಾಯಿ ಕೇಳುದು, ಯಾರಿಗೆ 5000 ರೂಪಾಯಿ ಕೇಳುದು, ಬಾಯಿಗೆ ಬಂದಂಗೆ ಕೇಳುದು. ನಿನ್ನೆ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.